ಹೇಳ್ಯಾರ ಸರ್ಜೋಡಿ ಕಲಾವಿದ್ರ ಅಂತ ಕೇಳು.
ಏನ್ ಹೇಳ್ಯಾರಪ್ಪ ಮುದ್ಕಣ ಮಾಸ್ತರು?
ಲಿಂಗ ಬೀರಣ್ಣ ದೇವರಿಗೆ ಅಲ್ಲದನಗಾಡ ದೇವರು, ಸೋಮಘಾತಕ ದೇವರು, ಗಾಂಜಿಕೊರ ದೇವರು, ಗಾರುಡುಗಿತ್ತ ದೇವರು, ವಿದ್ಯೆ ಕೊರ ದೇವರು, ಬುದ್ಧಿ ಕೊರ ದೇವರು, ಹರವು ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಕುಂಗರ ಗುದಲ ಕೆಂಗರ್ಮಿ ಶಂಗಾದೊಳಗ ಪದ್ಮ ಹೊಣ್ಣು ಹೊಂಕಳ ಬಂಗಾರ ಕಿರಿ ಜಡಿಯ ಹೊಂದಿರತಕ್ಕಂತ ಆಕಾಶ ಪರಮದೇವರ ಕಂದ ಸೂರಮದೇವಿಯ ಸಂಜಾತ.
ಹೌದಾ? ಹೌದಾ?
ನನ್ನಪ್ಪ ಲಿಂಗ ಬೀರದವ್ರ ಕಾಲಾಗ ಸಾಣಿಗೆ ಬೇರಾಗಿ ಸೌದ ಸಿರಿಗಂಧದ ಕೊಡ್ಡಾಗಿ ನವಿದ.
ಯಾರು ಹೋಯಪ್ಪ?
ನನ್ನಪ್ಪ ಮೊನ್ನೆ ಮಾಳಿಂಗರಾಯ.
ಮಾಳಪ್ಪ.
ಮಾಳಪ್ಪಗ ಹುಲಿ ಹಾಲು ಬೇಡಿದರು ಸಹಿತ ಎದೆ ಗುಂದದೆ ಹುಲಿ ಕಡಿದೈತಿ, ಕಾಡು ಮೃಗ ಪ್ರಾಣಿ ಅದು.
ಹೌದು. ಹೌದಾ?
ಅಂತಾದಿದ್ರು ಸಹಿತ ಹುಲಿ ಹಾಲು ತಂದು ಉಣಿಸಿದ.
ಯಾರೋ ಮಾಳಪ್ಪ?
ಮಾಳಿಂಗರಾಯ.
ಹೌದು.
ಪಾಂಡವರ ಕೋಟಿಗೆ ಧರ್ಮರಾಜ ನಕುಲ ಸಹದೇವ ಇದ್ದ. ಹಾದಿಗೆ ಹಣ್ಣು ಬಿದ್ದು ಬೀದಿಗೆ ಭೀಮನ ಕಾವಲಿತ್ತು.
ಕಾವಲಿತ್ತು.
ಏಳು ಸುತ್ತಿನ ಕ್ವಾಟಿತ್ತು, ಏಳು ಉಕ್ಕಿನ ಬಾಗಿಲಿದ್ದು, ಏಳು ಉಕ್ಕಿನ ಕೀಲಿದ್ದು.
ಹೌದಾ?
ಅಟ್ಟಿದ್ರು ಸಹಿತ ಅಂತ ಕೋಟೆ ಭೇದನ ಮಾಡಿ ಮಣ್ಣೆ ಮಾಳಿಂಗರ ಗುರು ಬೇಡಿರ್ತಕ್ಕಂಥ ನಾಗರಬಾಯಿ ಸೀತಾಳ ಪಾಂಡವರ ಕೋಟೆ ಹೂ ತಂದ ಸಿಡಿಯಾಣದೊಳಗೆ ಪೂಜೆ ಮಾಡಿದ.
ಹೌದು ಮಾಳಪ್ಪ.
ಎಟ್ಟು ಮಾಡ್ಲಕ್ಕಾಗಿ ಬೀರ್ ದೇವ್ರ ಮಾಳಪ್ಪಗೆ ಪರೀಕ್ಷೆ ಸಲುವಾಗಿ ಒಬ್ಬರನ್ನ ಕೊಟ್ಟು ಕಳಿಸ್ಯಾನ. ಯಾರನ್ನ ಕೊಟ್ಟ ಕಳಿಸ್ಯಾನ ಅತ್ತ ಕಲಬುರಗಿ ಅವ್ರು ಪ್ರಶ್ನೆ ಮಾಡ್ಯಾರ.
ಏ ಮಾಡ್ಯಾರಲ್ಲ ಪ್ರಶ್ನೆ.
ತಾವೆಲ್ಲರೂ ಕೇಳಿರಿ.
ಏ ಕೇಳ್ಯಾರ.
ಯಾರನ್ನ ಕೊಟ್ಟು ಕಳಿಸ್ಯಾರ ಕೇಳ್ರಿ.
ಹಾ, ಯಾರನ್ನೇಪ್ಪ?
ನೋಡು, ಈ ಹುಲ್ಲಳ್ಳಿ ಗ್ರಾಮದೊಳಗೆ ನಾವು ನಿಮ್ಗೆ ಮಕ್ಕಳಾಗಿ ಬಂದೆವು.
ಹೌದು.
ತಪ್ಪರೆ ಅಂದ್ರು ನೀವು ಹೊಟ್ಟೆ ಹಾಕೋಬೇಕಾ, ಸರಿ ಇದ್ರು ಹೊಟ್ಟೆ ಹಾಕೋಬೇಕಾಗೈತಿ.
ಏ ಹಾಕೋಬೇಕಲ್ಲ.
ಮಾಸ್ತರ್ ಕೇಳಿದ ಪ್ರಶ್ನೆ ಕೂತ್ರಿ ಹೆಂಗೈತಿ ಕೇಳು.
ಹೆಂಗದ್ರಿಪ್ಪ ಉತ್ತರ?
ಕಾಡ ರುದ್ದರ ಕೊದಲಿಗೆ ನಂದಾನವನದೊಳಗ ನನ್ನಪ್ಪ ಲಿಂಗ ಬೀರಣ್ಣ ದೇವರ 2 ವರ್ಷದ 9 ತಿಂಗಳ 6 ದಿವಸ ವನವಾಸ ಗೈಯುವಂತ ಸಮಯದೊಳಗ
ಬೇರೆ ದೇವ್ರ ಹೌದಾ? ಏನ್ ಮಾಡ್ದ?
ಗಂಡುಗಚ್ಚಿ ಹಾಕಿ ರುಂಡಮಾಲಿ ಕುಬಸ ತೊಟ್ಟ ಯವ ಬಿದ್ರ ಬಡಿಗೆ ಹಿಡ್ಕೊಂಡು ಆಡ ಕೈಯುತ್ತ ಅಕ್ಕಮ್ಮಯ್ಯ ಆರ್ಯಾಣದೊಳಗೆ ಬಂದ ಸಲುವಾಗಿ.
ಹೌದು.
ಆರ್ಯಾಣದಾಗ ಬಂದ ನನ್ನಪ್ಪ ಲಿಂಗ ಬೀರಪ್ಪನ ಗುರುತು ಹಿಡ್ದ.
ಹೊರತು ಹಿಡ್ದ.
ಗುರುತು ಹಿಡ್ದ ಬೀರದೇವ್ರು ಕಟ್ಟಿರ್ತಕ್ಕಂಥ ತೊಟ್ಲ ತೆಗೆದು ತಳಗ್ ಬಿಚ್ಚಿ.
ಹೌದಾ?
ಆ ಬೀರ್ ದೇವ್ರು ಯಾರಿಗೆ ಒಲತಪ್ಪ ಅಂತ ಕೇಳಿದ್ರ ಶಾರ್ಟ್ಕಟ್ನಾಗ ಹೇಳೋಣ, ಕತಿ ಬಾಳ ದೊಡ್ಡದೈತಿ.
ಯಾರಿಗೆಪ್ಪ? ಹೌದು.
ಶಾರ್ಟ್ಕಟ್ನಾಗ ಹೇಳೋದೈತಿ. ಬೀರ್ ದೇವ್ರು ಯಾರಿಗೆ ಒಲ್ತಪ್ಪ ಅಂತ ಕೇಳಿದ್ರ ಆ ಬೀರ್ ದೇವ್ರು ತೊಟ್ಲ ಹೋದ್ ಹುತ್ತಿನ ಮ್ಯಾಗಿಟ್ಟ ಬೀರ್ ದೇವ್ರ ಬಾಯಿ ಒಳಗೆ ಯಾರ ಮಲಿ ಹಾಲು ಬೀಳ್ತಾ ನೋಡು, ಬೀರಪ್ಪ ಅವ್ರಿಗೆ ಒಲಿತಾನ ತಿಳ್ಕೊಂಡು ಮಾತಾಯ್ತು.
ಹಾ. ಹೌದಾ?
ಮಾತಾದ ಸಮಯದೊಳಗ ಏನಾಯ್ತು ಕೇಳು.
ಹೌದಾ? ಹೊಡೆ ಹೊಡೆ.
ಆಗ ಅಕ್ಕಮ್ಮ ದೇವಿ ಸುತ್ತ ಹಾಕಿದಳು, ಅಕ್ಕಮ್ಮನ ಹಾಲು ಬೀರದವ್ರು ಬಾಯಾಗ ಬೀಳಲಿಲ್ಲ.
ಹೌದಾ?
ಮಾಯಮ್ಮ ದೇವಿ ಗುರುನಾಮ ಸ್ಮರಣೆಯನ್ನ ಮಾಡಿ ಹೋಗಿ ತುಂಬಿದ ಹೊಳೆಯೊಳಗ ಜಾಮ ಜಳಕ ಮಾಡ್ಕೊಂಡು ಬಂದ.
ಹೌದಾ?
ಬೀರದವ್ರು ಇಟ್ಟಿರ್ತಕ್ಕಂಥ ತೊಟ್ಲ ಸುತ್ತ ಹಾಕುವಂತ ಸಮಯದೊಳಗ ಮಾಯವ್ವನ ಹಾಲು ಬೀರಪ್ಪನ ಬಾಯಾಗ ಬಿದ್ದು.
ಏ ಬಿದ್ದಾವ್.
ಬೀರಪ್ಪನ ಬಾಯಾಗ ಬಿದ್ದು.
ಹೌದು.
ಆಗ ಹೊಳ್ಳಿ ಬೀರಪ್ಪ ಅಕ್ಕವನ ಕಡೆ ನೋಡಿದ.
ಹೌದಾ?
ಅಕ್ಕವನ ಕಡೆ ನೋಡಿದಾಗ ಹೇಳ್ತಾನ ಅಕ್ಕಮ್ಮಗ ಒಂದು ಮಾತ.
ಏನ್ ಹೇಳ್ದ ಬೀರಪ್ಪ?
ನೀವಿಬ್ರು ಅಕ್ಕ ತಂಗಿಯರ ಜೋಡಿ ಒಂದೇ ಹೊಟ್ಟೆ ಹುಟ್ಟಿ ಬಂದಿರಿ, ಭೇದ ಭಾವ ನಿಮ್ಮಲ್ಲಿ ಬಂದಿಲ್ಲ.
ಬಂದಿಲ್ಲ.
ಒಂದೇ ಆಗಲಾಗ ಎಷ್ಟು ದಿನ ಊಟ ಮಾಡ್ರಿ ಕರೆ, ಮಾಯವ್ವನ ಹಾಲು ಕುಡ್ದು ಮಾಯವ್ ಒಲ್ತಿನತ್ ಹಿಂಗೇನ್ ತಿಳ್ಕೊಬೇಡ ಯಾಕ?
ಯಾಕ?
ನೀ ಅಕ್ಕ ಮದಿ ಈಗ.
ಹೌದು.
ಮುಂದ ಯಾವ ಲಿಂಬ್ಯಾಳ ಗುಡದಾಗ ನೀ ಹುಲಿ ಆಗಿ ಬಾ.
ಆರ್ತಿ ನಿಂಬ ಗುಡ್ಡದಾಗ ಹುಲಿಯಾಗಿ ಹುಟ್ಟಿ ಬಾ.
ಆಗ ನನ್ನ ಶಿಷ್ಯ ಮಾಳಪ್ಪನ ಪರೀಕ್ಷೆ ಮಾಡು ಸಲುವಾಗಿ ನಿನ್ನ ಕಾಲಾಗ ನಿನ್ನ ಹುಲಿ ಹಾಲು ಬೇಡಿ, ನಿನ್ನ ಹುಲಿ ಹಾಲು ತರ್ಸಕ ಮಾಳಪ್ಪನ ಅಲ್ಲಿ ನಾ ಕಳ್ಸಕತ್ತೀನಿ, ಅಲ್ಲಿ ಕಳಿಸ್ತೀನಿ.
ಬೇಡ, ಹೌದಾ?
ನನ್ನ ಮಾಳಪ್ಪನ ಪರೀಕ್ಷೆ ಮಾಡೋ ಸಲುವಾಗಿ ನಾ ಹುಲಿ ಹಾಲು ತರ್ಸಕ ಲಿಂಬ್ಯಾಳ ಗುಡ್ಡ ಕಳ್ಸಮದೀನಿ.
ಹೌದು.
ಆಗ ನೀ ಹುಲಿಯಾಗಿ ಬಾ ಅಂತ ತಿಳ್ಕೊಂಡ ಯಾರನ್ನ ಕಳ್ಸ್ಯಾನ ಮಾಳಪ್ಪನ ಪರೀಕ್ಷೆ ಸಲುವಾಗಿ ಅಂದ್ರ ಕಾಡು ರುದ್ರ ಭೂಮಿಯಾಗ ಯಾರಿಗೆ ಮಾತು ಕೊಟ್ಟಂಗ ಅಕ್ಕವನ ಲಿಂಬ್ಯಾಳ ಗುಡ್ಡದ ಹುಲಿಯಾಗಿ ಬಾ ಅಂತ ಪರೀಕ್ಷೆ ಮಾಳಪ್ಪನ ಮಾಡ ತಿಳ್ಕೊಂಡು ಅಕ್ಕಮ್ಮನ ಕೊಟ್ಟು ಕಳ್ಸ್ಯಾನ ಅಂತ ತಿಳ್ಕೊಂಡು ನಿಮ್ಮ ಮೂವತ್ತರ ಕೊಲ್ಲ.
ಹೌದಾ? ಒತ್ತರ ಕೊಲ್ಲ.
ಯಾರನ್ನ ಕೊಟ್ಟು ಕಳ್ಸ್ಯಾನ? ಅಕ್ಕಮ್ಮನ ಹುಲಿಯಾಗಿ ಬಂದ ಮಾಳಪ್ಪನ ಪರೀಕ್ಷೆ ಮಾಡೋ ಸಲುವಾಗಿ ಯಾರನ್ನ ಕೊಟ್ಟ ಕಳ್ಸ್ಯಾನಪ್ಪ ಅಂತ ಕೇಳಿದ್ರೆ ಕಾಡು ರುದ್ರ ಭೂಮಿಯಾಗ ಕೊದಲಿಗೆ ನಂದನ ಒಣದೊಳಗ ಅಕ್ಕಗೂ ಮಾತು ಕೊಟ್ಟಂಗ ಅಕ್ಕವನ್ನ ಕೊಟ್ಟು ಕಳ್ಸ್ಯಾನ ಅನ್ನೋದು ನಿಮ್ಮದು ಉತ್ತರ
ಕೊಲ್ಲಾನಿ.
ಇನ್ನ ನನ್ನ ಮಗ ಎಷ್ಟು ಶಾನೆ ಅದ ಅಂತ ತಿಳ್ಕೊಂಡ ಈ ಹುಲ್ಲಳ್ಳಿ ಗ್ರಾಮದಾಗ ನಮ್ಮ ಅಪ್ಪಂದ ಕೇಳ ನನಗ.
ಹಾ, ಪ್ರಶ್ನೆ ಕೇಳ್ಯಾರಲ್ಲ ಹಿರಿಯರು.
ಏನು ಕೇಳ್ಯಾರ ಕೇಳು.
ಏನ್ ಕೇಳ್ಯಾರಪ್ಪ?
ಪ್ರತಿಯೊಬ್ಬರು ಕುರಿ ಕಾಯ್ತೇವು.
ಏ ಕೈತೇವಲ್ಲ ಕುರಿ.
ಹಿಂದೂ ಕುರಿ ಕಾದಾರ, ಈಗೂ ಕುರಿ ಕಾಯ್ತಾರ.
ಹೌದು.
ಹಿಂದೂ ಕುರಿ ಕಾದಾರ, ಈಗೂ ಕುರಿ ಕಾಯ್ತಾರ. ಕುರಿಯಾಗ ಯಾವತ್ತು ನಾಲ್ಕು ಆಡಿರ್ತಾವ.
ಹಾ, ನಾ ಕಾಲಿರ್ತಾವ ಕೋಡಿನು.
ಯಾಕಿರ್ತಾವ? ಇದಕ್ಕೆ ಕಾರಣ ಏನು ಅಂತ ಕೇಳ್ಯಾರ ಕಾಕ.
ಹೌದು ಕೇಳ್ಯಾರ.
ಕಾಕ ಕಾಕಂಡಿಕೆ ಅವನ ಮಾತಾಡವ. ಇಡೀ ಅಖಿಲ ಭಾರತದೊಳಗ, ಇಡೀ ನಮ್ಮ ಕರ್ನಾಟಕ ರಾಜ್ಯದೊಳಗ ಯಾವ ಕಾರ್ ಹುಣ್ಣಿಮೆ ದಿನ ಕಾರೋಣಿ ಆದ್ರೂ ಸಹಿತ ನನ್ನ ಕಾಕಂಡಿಕೆ ಒಳಗೆ 7 ದಿನ ಆದ ಮೇಲೆ ನಮ್ಮೂರು ಕರಿಯಾಕೈತಿ,
ಕಾಕಂಡಿಕ್ಯಾವ. ಹೌದಾ? ಕಾಕಂಡಿಕೆ ಕರಿ.
ಕರಿಯಾಕೈತಿ.
ಹಾ,
ಈ ಕಾಕಂಡಿಕೆ ಕಾಸು ಮಾಸ್ತರ್ಗ ಯಾವ TC ದಿಂದ ಕರೆಂಟ್ ಬರಂಗಿಲ್ಲ.
ಎಲ್ಲಿಂದ ಬರ್ತದಪ್ಪ ಕರೆಕ್ಟಾ?
ಇದು ಸ್ವಂತ ವಿದ್ಯುತ್ ಕಂಡು ಹಿಡಿದ ಇಲ್ಲೇ ಕರೆಂಟ್ ಹುಟ್ಟಿ ಇಲ್ಲೇ ಪಿಜ್ಜಾ ಇಲ್ಲೇ ಲೈಟ್ ಎಲ್ಲ ಇಲ್ಲೇ ಐತಿ ಇದಕ್ಕ.
ಹಾ, ಇದ್ರಾಗ ಅದಾವನ್ರಿ.
ಹಾ, ಎಲ್ಲ ಇದ್ರಾಗ ಐತಿ.
ಹೌದು.
ಅದಕ್ಕೆ ಕೇಳು, ಕುರಿ ಒಳಗೆ ಆಡ್ ಹೆಂಗ ಬಂದ್ ಸೇರ್ಕೊಂಡು, ಹಿಂದೂ ಆಡಿದ್ದು ಮುಂದು ಆಡ್ದವ ಯಾಕದವ, ಆಡ ಕುರಿ ಯಾಕೆ ಕೂಡಿ ಮೇಯಿಸ್ಬೇಕಾಯ್ತು ಕೇಳು.
ಕೇಳು. ಹೆಂಗಪ್ಪ? ಹಾ, ಯಾಕ್ರೀಪ್ಪ?
ಪ್ರಥಮದೊಳಗ ಕೈಲಾಸದಾಗ ಶಿವ ಪಾರ್ವತಿ ಒಡ್ಡಿ ಹೊಲದ ಸಮಯದೊಳಗ ಆ ಒಡ್ಡಿ ಒಲಗದೊಳಗ ಗಂಧರ್ವರು ಕಿಂಪುರುಷರು ಋಷಿಮುನಿಗಳು ಸ್ನಾನ ಪರಿಯಿಂದ ಕೂಡಿದರು.
ಹೌದು. ಹೌದು.
ಆಗ ಭೃಂಗ ಋಷಿ ತನ್ನ ನರ್ತನೆ ಮಾಡುವ ಮೂರು ಕಾಲಿನ ಮ್ಯಾಗ ನರ್ತನೆ ಮಾಡುವಂತ ಸಮಯದೊಳಗ, ಭೃಂಗ ಋಷಿ ಮೂರು ಕಾಲಿನ ಮ್ಯಾಗ ನರ್ತನೆ ಮಾಡುವಂತ ಸಮಯದೊಳಗ ಎಲ್ಲರೂ ಇವನು ಮೂರು ಕಾಲ ಇವನ ಶರೀರ ನೋಡಿ ಅಪಹಾಸ್ಯ ಮಾಡಿ ನಕ್ಕರು.
ಹಾ ಹಾ. ಹೋ. ಹೌದು.
ಅಪಹಾಸ್ಯ ಮಾಡಿ ನಕ್ಕಾಗ ಭೃಂಗೇಶ್ ಋಷಿ ಹೊಳ್ಳೆ ನಿಂತು ಶಾಪ ಕೊಡ್ತಾನ, ನನ್ನ ಮುಂದೆ ಕೂತು ನನ್ನ ಅಪಹಾಸ್ಯ ಮಾಡಿ ನಕ್ಕವ್ರೆಲ್ಲ ನೀವು ಕುರಿಯಾಗ್ರಿ, ಹಿಂದೆ ಕೂತು ನನಗೆ ನೋಡಿ ಅಪಹಾಸ್ಯ ಮಾಡಿ ನಕ್ಕವ್ರೆಲ್ಲ ಆಡಾಗ್ರಿ ಅಂತ.
ಏನತ್ತ? ಕುರಿಯಾಗ್ರಿ. ಹೌದಾ?
ಏನಂದ?
ಆಡಾಗ್ರಿ ಅಂತ.
ಭೃಂಗ ಋಷಿ ಮುಂದೆ ಕೂತು ನನಗೆ ಅಪಹಾಸ್ಯ ಮಾಡಾರ ನಕ್ಕವ್ರೆಲ್ಲ ಕುರಿಯಾಗ್ರಿ, ಹಿಂದೆ ಕೂತು ನನಗೆ ಅಪಹಾಸ್ಯ ಮಾಡಿ ನಕ್ಕವ್ರೆಲ್ಲ ಆಡಾಗ್ರಿ ಅಂತ ಶಾಪ ಕೊಟ್ಟ.
ಕುರಿಯಾಗ್ರಿ. ಹೌದು.
ಆಡ ಕುರಿ ಅಲ್ಲಿಂದ ಕೂಡಿ ಭೂಲೋಕ ತಕ ಬಂದಾವ. ನನಗೆಷ್ಟು ತಿಳಿದೈತಿ, ಇದ್ರ ಬಿಟ್ಟು ನನಗೆ ಉತ್ತರ ಮತ್ತೊಂದು ಗೊತ್ತಿಲ್ಲ.
ಹೌದು, ನಿಮಗ್ ಬೇರೆ ಗೊತ್ತಿತ್ತಂದ್ರೆ ಹೇಳ್ರಿ.
ಆಡ ಕುರಿ ಹೆಂಗ್ ಬಂದಾವ? ಭೃಂಗ ಋಷಿಯ ಶಾಪದಿಂದ ಮುಂದೆ ಕೂತವ್ರು ಕುರಿಯಾಗ್ರಿ ಅಂದಾನ, ಹಿಂದೆ ಕೂತ್ ನಕ್ಕವ್ರಿಗೆ ಆಡಾಗ್ರಿ ಅಂದಾನ. ಆಡ ಕುರಿ ಅಲ್ಲಿಂದ ಕೂಡಿ ಬಂದವ. ಮರ್ತದಾಗ ಹಿಂದೂ ಕಾದ್ರೆ ಎಷ್ಟೋ ಮಂದಿ ಈಗೂ ಕಾಯ್ತಾರ.
ಹೌದು, ಕೈತಾರ ಸರ್.
ಅದನ್ನ ಕೇಳಿದಿರ್ತಕ್ಕಂಥ ನಮ್ಮ ಅಪ್ಪ ಎಲ್ಲಿದ ನೋಡ್ರಿ, ಆ ತಪ್ಪಂದ್ರ ಮತ್ತ ಅವ್ರು ಹೇಳ್ತಾರ ಸರಿ ಅಂದ್ರ ಒಪ್ಕೊಳ್ಳು.
ಎಲ್ಲೇನ್ರಿ ಪಪ್ಪ? ಪಪ್ಪ ಪರ್ಸನೇ ದೊಡ್ಡದ ಕೇಳನ್ ಕರೆ ಆಯರ್ ಇಟ್ಟಿಟ್ಟನ್ರಿ ಇದಕ್ಕೆ ಬಹುಮಾನ.
ಆಡ್ ಮಾತ್ರ ಮೊದಲಿಗೆ ಇಲ್ಲೇ ಬಂದು ಕೂಡ್ಯಾವಂತ ನಮಗಿಟ್ ತಿಳಿತು.
ಎಟ್ಟು ನಾವು ಹಿರಿಯರು ಹೇಳ್ಯಾರ. ಬರ್ರಿ ಸರ್.
ತಪ್ಪಂದ್ರ ಮತ್ತೊಂದು ಅವರು ಹೇಳ್ತಾರ.
ಗುರುಗಳು ಒಂದು ಮಾತು ನಿಮ್ಗೆ ಹೇಳ್ತೇನೆ ರೀ, ತಪ್ಪು ತಿಳ್ಕೊಬೇಡ್ರಿ, ನಮಗೆ ಮಾಹಿತಿ ನಾವು ಹೇಳದೇವ್ರಿ.
ಹೇಳ್ರಿ ಹೇಳ್ರಲ್ಲ, ಒಂದು ಮಾತಿಗೆ ಎರಡು ಮಾತು ಹೇಳ್ರಿ. ಹೇಳ್ರಿ ಹೇಳ್ರಿ
ಈಗ ನೋಡ್ರಿ, ಮೊನ್ನೆ ಕಾಗಿನ ಸ್ವಾಮಿಗಳು ಹಲೋ, ಕಾಗಿನಲ್ಲಿ ಸ್ವಾಮಿಗಳು ಹೇಳಿ ಒಂದ್ ಮಿನಿಟ್ ರೀ, ನಾವು ಹೇಳೋದು ಕೇಳ್ರಿ.
ಹೇಳ್ರಿ, ಮತ್ತೊಬ್ರದ್ದು ಹೇಳ್ಬೇಡ್ರಿ. ಒಟ್ ನಾನು ಕೇಳ್ರಿ, ಇಲ್ಲಿ ಅಲ್ಲಿ ನಮ್ಮ ಮಾಲಕರದಾರ.
ಆಡಂದ್ರೆ ಹೆಂಗಿರ್ತೈತ್ರಿ? ಆಡ ದಾರಿ ತೋರ್ಸೋದು ಆಡ್ರೆ, ಕುರಿ ಹಿಂದಿರ್ತೈತ್ರಿ, ಹಾದಿ ತೋರ್ಸೋದ ಆಡ್ರೆ.
ಹಾ
ಇದು ನೀವು ತಲೆಯಾಗ ಇಟ್ಕೋರಿ. ಗುರುಗಳ ಒಂದ್ ಹಾ ಕರೆಕ್ಟ್. ಇಲ್ಲ ಹೇಳೋದು ಒಂದ್ ಮಿನಿಟ್ ಇಲ್ಲ ಕುಮಾರ, ನಾವು ಗುರುಗಳ ನೀವು ಹೇಳೋದ ಬರೋರ್ತಿ, ಆದ್ರ ನಮ್ದು ಹಂಗಿತ್ರಿ.
ನಾವ್ ಹೇಳೋದು ಬರೋಬರ ಐತತ್ತ.
ಒಂದ್ ಮಿನಿಟ್ ನಾ ಹೇಳೋದ್ ಕೇಳ್ರಿ ಮೊದಲ.
ಅದು ಸರ್ ಕಾಕ್ ಮಾಡಿ
ಈಗ ನೋಡ್ರಿ, ಕಾಗಿನ ಸ್ವಾಮಿಗಳು ಹೇಳಿದ ಪ್ರಕಾರ ಹೆಂಗೈತಿ ಗೊತ್ತೀರಿ? ಅದ ಆಡಂದ್ರ ಹೆಂಗಿರ್ತೈತಿ, ದಾರಿ ತೋರ್ಸಕ ಇದ ಆಡ್ ಇರ್ತೈತಿ, ಕುರಿಗಳ ಹಿಂಬಾಲ ಬರ್ತಾವ.
ಹಲೋ ಹಲೋ,
ಅದ್ ನಿಮ್ ತಲೆ ಇಟ್ಕೋರಿ ಮೊದಲ.
ಇಲ್ಲಿ ಕೇಳ್ರಿ ನನ್ನ ಕಡೆ. ನೀವು ಒಂದು 2 ತಾಸು ನಾನು ಗಬ್ರಿ ಅವ್ರ ಮೇಲೆ ಯಾಕೆ ಜಗಳ ಆಡ್ತೀರಿ ನೀವು?
ಸರ್ ಬರೋಬರ ಅಂದಾರ್ರಿ ಅವ್ರು.
ನೀವು ಸುಮ್ಮಿರ್ಲಿ, ಅವ್ರ ಇವ್ರ ಮಾತಾಡ್ತಾರ, ನೀವು ಸುಮ್ಮಿರ್ರಿ. ಈಗ ಒಂದ್ 2 ತಾಸು ನಾನು ಹಿಂಬಲ ಅಲ್ಲಿ ಗುದ್ದಾಡ್ರಿ ಮೂಲ್ಯಾಗ.
ಹಾ ಗುದ್ದಾಡಿದ್ರಿ,
ನಿಮಗ ನಾ ಈ ಕತ್ತಿ ಹೇಳಿನಿ, ನೀವು ಒಪ್ಲಿಲ್ಲ.
ಹಾ ಹೇಳ್ರಿ, ಒಪ್ಲಿಲ್ಲ ಕರೆಕ್ಟ್.
ಈಗ ಬ್ಯಾರೆ ಕಾಗಿನೆಲೆ ಸ್ವಾಮಿಗಳು ತುಂಬರತ್ತೀರಿ.
ಹಾಂ
ಆ ಸ್ವಾಮಿಗಳ ಕತ್ತಿ ನಿಮ್ ತಕ್ಕಿಟ್ಕೋರಿ, ಇವ್ರ ಕತ್ತಿ ಇವ್ರ ತಕ್ಕಿರ್ಲಿ.
ಹಾಂ
ಯಾಕಂದ್ರ ಈ ಹಾಲು ಮತ್ತು ಪುರಾಣದಾಗ ಹೇಳಿರ್ತಕ್ಕಂಥ ಕತ್ತಿನ ಅವ್ರು ಹೇಳ್ಯಾರ.
ಹಾಂ
ನಾನು ನಿಮಗೆ ಈಗಾಗಲೇ ಹೇಳಿನಿ, ಇದನ್ನ ಬಿಟ್ಟು ಬ್ಯಾರೆ ಐತೆ ಅಂದಿರಿ ನೀವು.
ಹಾಂ
ನಿಮ್ಮ ಪುರಾಣದಾಗ ಏನಾರು ಬ್ಯಾರೆ ಇದ್ರೆ ಇದನ್ನ ಹೊರತುಪಡಿಸಿ ಹೇಳ್ರಿ.
ಪುರಾಣ
ಮತ್ತೊಬ್ರು ಸ್ವಾಮಿಗಳು ಹೇಳ್ಯಾರ ಅನ್ನುವಂಥ ಮಾತು ಹೇಳ್ಬೇಡ್ರಿ. ಯಾಕೆ ಹೇಳ್ಬೇಡ್ರಿ ಅಂತಪ್ಪ ಅಂದ್ರ, ಕಾಗಿನೆಲೆ ಅಂತಕ್ಕಂಥ ಪೀಠ ಐತಲ್ಲ, ಅದು ಈಗ ಆಗಿರ್ತಕ್ಕಂಥ ಪೀಠ, ಇದು ರಾಜಕೀಯ ಅವ್ರಿಗೆ ಆಗಿರ್ತಕ್ಕಂಥ ಪೀಠ. ಇದು ನಮ್ಮ ಹಾಲು ಮತಕ ಗುರುಪೀಠ ಅಲ್ಲ. ಹಾಲು ಮತಕ ಗುರುಪೀಠ ಯಾವ್ದಾರು ಇತ್ತಪ್ಪ ಅಂದ್ರ ಸರೂರ್ ಪೀಠ, ಹುಲಜಂತಿ ಪೀಠ, ಅರಿಕೇರಿ ಪೀಠ, ಇವು ಹಾಲು ಮತಕ ಗುರುಪೀಠಗಳದಾವ. ಇದು ಕಾಗಿನೆಲೆ ಪೀಠ ಐತಲ್ಲ, ಇದು ರಾಜಕೀಯ ಅವ್ರ ಪೀಠ. ರಾಜಕೀಯ ಯಾವಾರ ಹಾಲು ಮತದ ಶಿವಸ್ಥಾನದ ತಂದು ಸೇರಿಸಬೇಡ್ರಿ.
ನಾವಂತ ತಂದಿಲ್ರಿ ಗುರುಗಳ, ತಪ್ಪು ತಿಳ್ಕೊಬೇಡ್ರಿ.
ದಯವಿಟ್ಟು ಹೇಳ್ತನ, ರಾಜಕೀಯ ಯಾವಾರ ಈ ಡೊಳ್ಳಿನ ಹಾಡಿಕೆಯಾಗ ತಂದು ಹಾಕಬೇಡ್ರಿ ನೀವು.
ಒಂದ್ ಮಿನಿಟ್ ರೀ ಏನಪ್ಪ,
ಏನಾರು ಹೇಳುದು ಇತ್ತು ಹಾಲು ಮತ್ತ ಪುರಾಣ ಹಿಡ್ಕೊಂಡ ಕುರಿ ಹುಟ್ಟಿದ ವಿಷಯ ಹಿಡ್ಕೊಂಡು ಹೇಳವ್ರಿದ್ರಿ ಹೇಳ್ರಿ. ರಾಜಕೀಯ ವಿಷಯ ತಂದು ಇದ್ರಾಗ ಸೇರಿಸಬೇಡ್ರಿ.
ಈಗ ನೋಡ್ರಿ, ನಾವು ಹೇಳೋದು ಗುರುಗಳ ತಪ್ಪು ತಿಳ್ಕೊಬೇಡ್ರಿ ನೀವು. ನೀವು ಹೇಳೋದು ಬರೋಬ್ರಿ.
ನಿಮ್ಮದು ನಾವು ತಪ್ಪು ಅನ್ನತ್ತಿಲ್ಲ, ಹಾಡ್ಕಿ ಒಳಗ ರಾಜಕೀಯ ತಂದು ಹಾಕಬ್ಯಾಡ್ರಿ.
ರಾಜಕೀಯ ಬ್ಯಾಡ್ರಿ, ರಾಜಕೀಯ ತಗೊಂಡ್ ನಾವೇನ್ ಮಾಡೋದು ರೀ?
ಹಾ ಅಣ್ಣ ಶುರು ಮಾಡ್ರಿ ಸರ್, ನೀವು ಶುರು ಮಾಡ್ರಿ ನೀವು.
ಆಯ್ತಾಯ್ತು, ಇರ್ಲಿ ಇರ್ಲಿ ಇರ್ಲಿ, ಇಲ್ಲಿ ಮುಗಿಸ್ರಿ ಮುಗಿಸ್ರಿ ಮುಗಿಸ್ರಿ. ಆತ ಇಲ್ಲಿವರೆಗೆ ದಯವಿಟ್ಟು ತಾವೆಲ್ಲರೂ ಕೇಳಿರಿ, ದಾಂಧಲಿ ಮಾಡಕ್ ಹೋಗ್ಬೇಡ್ರಿ. ಇನ್ನ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಮುಂದಿನ ಹಿರಿ ಕಲಾವಿದ್ರಿಗೆ ಪಾಳೆ ಹೋಗೈತಿ, ತಾವೆಲ್ಲರೂ ಭಕ್ತಿಯಿಂದ ಆಲಿಸ್ಬೇಕಂತ ತಿಳ್ಕೊಂಡ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ಹೌದು, ಏನೋ ಒಂದು ಪ್ರಶ್ನೆ ಕೇಳ್ಯಾರ ನೋಡಿ ಸರ, ಬಾಣೇಶ್ವರ ದೈತಂದ ಒಂದು ಕೇಳ್ಯಾರ್ರಿ.
ಹೆಂಗ್ರಿ? ಹಾ ಹಾ,
ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು, ಹಿರಿಯ ಕಲಾವಿದರಾಗಿರ್ತಕ್ಕಂಥವ್ರು, ನಮ್ಮ ಯಲ್ಲಪ್ಪ ಕಕ್ಕ ವಾಲಿಕಾರ ಡೊಳ್ಳನ ಹಾಡಿಕೆ ಸಂಘದವರಾಗಿರ್ತಕ್ಕಂಥವ್ರು ಈ ಸತ್ಯ ಸಂಘಕ್ಕೆ ಹೋಗಿ ಮುಟ್ಲೆ ತಿಳ್ಕೊಂಡು 100 ರೂಪಾಯಿ ಕಾಣಿ ಕೊಟ್ಟರ. ಅವ್ರು ಮಾಡುವಂತ ಕಾರ್ಯದೊಳಗೆ ಭಗವಂತ ಮನ್ಯ ಮಾಳಿಂಗರಾಯ ರಾಯ ಉನ್ನೂರ್ ಸಿದ್ಧ ನನ್ನಪ್ಪ ಕೋಣೂರ್ ಕರೆಸಿದ್ದ ಹಾಲ್ಸಿದ ಮತ್ತೆ ಶ್ರೀ ಸಂಪತ್ತು ಬೆಳ್ಳಿ ಬಂಗಾರ ಅವ್ರ ಮನ್ಯಾಗ ಬೆಳಕಂಡೇಲಿ ಸೂರ್ಯ ತಿಳಿ ಕೊಟ್ಟಿರ್ತಕ್ಕಂಥ ಹಣವನ್ನು ಮನ್ನಿಸ್ತಕ್ಕದು.
ಬೇರೆವನ್ನ
ಏನಾಗ್ಯದ್ರಿ ಸರ ಮಾತಾ?
ಮಾತು ಭಾಳ ಆಗ್ಯಾವ, ಇಲ್ಲಿಗೆ ಮುಗಿಸ್ತಮ್ಮ ಅಂದ್ರೆ ಮುಗಿಸುನು, ಇನ್ನೂ ಪ್ರಶ್ನೆ ಅದಾವ.
ಏ ಪ್ರಶ್ನೆ ಅದಾವಲ್ಲ, ಏನ ಡಿಗ್ಗಿ ಅದಾವ.
ನೀನ್ ತಿಳಿದ ಮಟ್ಟಿಗೆ ಇನ್ನೂ ನೀವು ಸ್ವಲ್ಪ ಮಾತಾಡಿ ಹೇಳ್ತಮ್ಮ ಅಂದ್ರೆ ಹೇಳೋಣ.
ಹೌದು.
ಹೆಂಗ್ರಿ? ಓಕೆ.
ಹಾ,
ಹೌದು, ಮೂಲ ಬಡ್ಡಿ ಮಾತು ಅಂದ್ಬಿಟ್ಟಿವ. ಏನಪ್ಪಾ ಅಂತ ಕೇಳಿದ್ರ, ಪರಪ್ರಥಮದೊಳಗ
ಏ ನಾವೊಂದು ಪ್ರಶ್ನೆ ಕೇಳಿದೆವು.
ನಾವ ಯಾವ ಕಲಬುರಗಿ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದವ್ರಿಗೆ ಒಂದು ಪ್ರಶ್ನೆ ಕೇಳಿದ್ದೆವು.
ಹೌದು.
ಏನು ಕೇಳಿವಪ್ಪ ಅಂತ ಕೇಳಿದ್ರ, ಅಮೋಘ ಸಿದ್ದೇಶ್ವರ ಮರ್ತ ಲೋಕಕ್ಕೆ ಬರುವಂತ ಸಮಯದೊಳಗ ಮಳಿಕಿಲ್ಲ ಬೆಳಕಿಲ್ಲ ಬಂಜಿಗೆ ತೊಟ್ಟಿಲ್ಲ ಬಡವಗ ಬಾಗೆ ಹೋಮದ ಕಂಬಳಿ ನಿಮದ ಬೆತ್ತ ಪ್ರಸಾದ ಗಂಟೆ ತಗೊಂಡು ನಂದಿ ಮೇಘ ಹೇರ್ಕೊಂಡು ತಂದೆಯನ್ನೊಬ್ಬನ ಹಿಂದೆ ಕರ್ಕೊಂಡ ಮತ್ತು ಜೊತೆಯಲ್ಲಿ ಭೂತಾಳ್ ಸಿದ್ದನೊಬ್ಬನ ಕರ್ಕೊಂಡ ಯಾವ ಜಾಲಗೆರೆ ಸಿದ್ದಾಪುರ ಅರಕೇರಿ ಅನ್ನುವಂತ ಮುರೂರು ಸೀಮೆ ಒಳಗೆ ಇಳ್ದ.
ಏನು ಯಪ್ಪ? ಹೌದು ಹೌದು ಹೌದು
ಅಲ್ಲಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಮಾಯಪ್ಪ ಮಕಣಾಪುರದೊಳಗ ಮಾದೇವ ಮಾಯಾಗಿ ಸುಲಭಾಗಿ ಅವ ಅಲ್ಲಿ ಉಳ್ದ.
ಹೌದು.
ಮುಂದೆ ಬಂದ ಅಮೋಘ ಸಿದ್ದೇಶ್ವರ ಅರಕೇರಿ ಗುಡ್ಡದ ಮ್ಯಾಲ ಹಗ್ಗ ಕೋಲಿಲ್ಲದೆ ಅಂತಲೇ ಕಂಬಳಿ ಡೇರಿ ಹೊಡೆದ 12 ವರ್ಷ ತಪಸ್ಸರಿ ಮಾಡ್ಯಾನ.
ಹಾ ಹೌದು.
12 ವರ್ಷ ತಪಸ್ಸರಿ ಮಾಡುವಂತ ಸಮಯದೊಳಗ ಒಬ್ಬ ಬಂದು ಯಾಕೆ ತಪಸ್ಸರಿ ಮಾಡಕತ್ತಾನ ಅಂತ ಕೇಳ್ಯಾರ ಅಮೋಘ ಸಿದ್ಧಗ.
ಏನಾತು? ಹೌದು ಹೌದು
ಯಾರು ಕೇಳ್ಯಾರ ಅಂತ ಕೇಳ್ಯಾವ ನಾವು.
ಹೌದು. ಅದಕ್ಕೇನ್ ಹೇಳ್ತಾರಪ್ಪ ಇವರು?
ಅವರು ಆ ಬೈಲ ಭೂತಾಳ್ ಸಿದ್ಧ ಕೇಳಿದ ಅಂತ ಹೇಳಿದ್ರು. ಇದು ಸುದ್ದ
ಹೌದು, ಇದು ಉತ್ತರ ಸುದ್ದ ತಪ್ಪ.
ತಪ್ಪೈತಿ.
ಹಾ
ಅಮೋಘ ಸಿದ್ದೇಶ್ವರ 12 ವರ್ಷ ತಪ ಮಾಡುವಂತ ಸಮಯದೊಳಗ ಯಾಕೆ ತಪಸ್ರಿ ಮಾಡಕತ್ತೆ ಅಂತ ಕೇಳಿದವ್ರು ಯಾರಪ್ಪ ಅಂತ ಕೇಳಿದ್ರ, ಪರಮಾತ್ಮನ ವಾಣ ಆಗಿರ್ತಕ್ಕಂಥ ನಂದೇಶ್ವರ ಬಂದ ಅಲ್ಲಿ ಕೇಳ್ಯಾನ.
ಹೌದು ಹೌದಾ?
ಯಾರು ಕೇಳ್ಯಾರ?
ಪರಮಾತ್ಮನ ವಾಹನ ನಂದೇಶ್ವರ
12 ವರ್ಷದೊಳಗಾಗಿ ಅಮೋಕ್ಷಿತ ಮಾಡ್ತಿರ್ತಕ್ಕಂಥ ತಪಸ್ಸರಿ ಮಾಡುವಂತ ಸಮಯದೊಳಗ ಯಾಕೆ ತಪಸ್ಸರಿ ಮಾಡಕತ್ತೆ ತಿಳ್ಕೊಂಡ ಪರಮಾತ್ಮನ ವಾಹನ ಆಗಿರ್ತಕ್ಕಂಥ ನಂದೇಶ್ವರ ಬಂದ ಕೇಳ್ಯಾನ.
ಕೇಳ್ಯಾನ. ಹೌದು.
ಇದು ನೀ ಹಿಂಗ್ಯಾಕೆ ಹೇಳಿತಮ್ಮ ಅಂದ್ರ ಗಾಡ್ಯಾಗ ಬುಕ್ಕ ಐತಿ.
ಐತಿ, ಕನ್ನಡಿ ಐತಿ.
ಹಾ, ಮತ್ತ ಇನ್ನೊಂದು ನಮ್ಮ ಇಲ್ಲಿಯವರು ಒಂದೆರಡು ಕೇಳ್ಯಾರ.
ಹೌದು. ಏನ್ ಕೇಳ್ಯಾರಪ್ಪ?
ಅದನ್ನ ಬುಕ್ನಾಗ ತೆಗೆದು ಹೇಳ್ತಾನೆ ಸರಿ.
ಹಾ.
ಯಾಕೆ ತಪಸ್ಸಿರಿ ಮಾಡಿ ಅಂತ ಕೇಳುವಂತ ಸಮಯದೊಳಗ ಆಗ ಅಮೋಘ ಸಿದ್ದೇಶ್ವರ ಈಗ ನಮ್ಮ ತಂದೆ ನನ್ನ ಜೊತೆಯಲ್ಲಿ ಇರ್ತಾನಂತಿದ್ದ ಅಂತ ತಿಳ್ಕೊಂಡ, ನನ್ನ ಜೊತೆಯಲ್ಲಿ ಇರ್ತಾನಂತಿದ್ದ, ಮಾಯಾಗ ಹೋಗ್ಯಾನ ಅಂತ ತಿಳ್ಕೊಂಡ ಅವನು ಮರಳಿ ಪ್ರತ್ಯಕ್ಷ ಮಾಡುವಂತ ಸಲುವಾಗಿ ಅದನ್ನ ನನ್ನ ಹೊಳ್ಳಿ ನಾ ತಪಸ್ಸಿರಿ ಮಾಡಿ ಅವನ್ನ ಭೇಟಿ ಆಗ್ಬೇಕತ್ತೀನಿ, ದರ್ಶನ ಮಾಡ್ಕೋಬೇಕತ್ತೀನಿ ಅಂತ ತಿಳ್ಕೊಂಡ ಈ ಮಾತು ಹೇಳಿದ ಅಂತ ತಿಳ್ಕೊಂಡ ನಮಗ ಎಷ್ಟು ಗೊತ್ತೈತಿ.
ಏನಾತು? ಹೌದು. ಹೌದು.
ಅದಕ್ಕ ಇದಕ್ಕ ಬದಲವಾಗಿ ಇದು ತಮ್ಮ ಅಲ್ಲಂದ್ರ ಗಾಡ್ಯಾಗ ಬುಕ್ ಐತಿ.
ಹೌದು.
ಅದಕ್ಕ ಇರ್ಲಿ. ಮತ್ತಿನ್ನು ಬಾಳೊಂದು ಮಾತಾಡ್ಲಾರ್ದೇನೆ ಯಥಾ ಪ್ರಕಾರ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಹಿರಿಯ ಕಲಾವಿದ್ರಿಗೆ ಪಾಳೆ ಕೊಡೋಕ್ಕಿಂತ ಮುಂಚಿತ ಮತ್ತೊಂದು ಘರ್ಷಣೆ ಮಾಡತ್ ಹೇಳ್ಯಾರ ಅವರು.
ಹೌದು.
ಮತ್ತೊಂದು ಘರ್ಷಣೆ ಮಾಡತ್ ಹೇಳ್ಯಾರ. ಸಂದಿಗೆ ಸಂದಿಗೆ ಒಂದು ಘರ್ಷಣೆ ಮಾಡತ್ ಹೇಳ್ಯಾರ. ಈಗ ಮತ್ತೊಂದು ಘರ್ಷಣೆ ಏನಪ್ಪಾ ಅಮೋಘ ಸಿದ್ಧ ಮೇಲೆ ಅವ್ರಿಗೆ ಅಂತ ಕೇಳಿದ್ರ,
ಏನ್ರಿಪ್ಪ?
ಅಮೋಘ ಸಿದ್ದೇಶ್ವರಗ 4 ಮಂದಿ ಮಕ್ಕಳು.
ಹೌದು.
ಅವತಾರ ಅವದ್ರ ಸಿದ್ಧ, ದೇವೇಂದ್ರ ಬಿಡಾಡಿ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿಯುಟ್ಟ ಕಣ್ಣು ಮುತ್ಯ.
ಕಣ್ಣು ಮುತ್ಯ. ಹೌದು.
4 ಮಂದಿಯಿಂದ 21 ಮಂದಿ ಧರ್ಮರು ಹುಟ್ಟಿದ್ರು.
ಹೌದು.
20 ಮಂದಿಯಿಂದ 101 ಮಂದಿ ಹುಟ್ಟಿದ್ರು. 101 ಮಂದಿಯಿಂದ 1700 ಮಂದಿ ಸಿದ್ಧರು ಹುಟ್ಟಿದ್ರು. 1700 ಮಂದಿ ಸಿದ್ಧ ದಾಟಿ ಶತಕೋಟಿ ಸಿದ್ಧರು ಹುಟ್ಟಿದ್ರು.
ಹೌದು.
ಇದು ಅಮೋಘ ಸಿದ್ಧರ ಸಂತತಿ ಆತು.
ಹೌದು.
ಹೌದಿಲ್ಲ?
ಹೌದು.
8 ಮಂದಿ ಮಕ್ಕಳು ಆಗಿದ್ರು ಸಹಿತ ಅಮೋಘ ಸಿದ್ಧಗೆ ಸಾಧು ಅಮೋಘ ಸಿದ್ಧ ಅಂದಾರ.
ಹಾ. ಹೌದಾ?
ಏನಂದಾರ?
ಸಾಧು ಅಮೋಘ ಸಿದ್ಧ.
ಸಾಧು ಅಮೋಘ ಸಿದ್ಧ ಅಂದಾರ. ಪ್ರಥಮದೊಳಗೆ ಅಮೋಘ ಸಿದ್ಧಗೆ ಸಾಧು ಅಂದವ್ರು ಯಾರು?
ಹಾ, ಪ್ರಪ್ರಥಮದೊಳಗ ಅಮೋಘ ಸಿದ್ಧಗ ಸಾಧು ಅಂದವ್ರು ಯಾರು?
ಯಾವ ಕಾರಣಕ್ಕ ಸಾಧು ಅಂದ್ರು, ಯಾರು ಅಂದ್ರು ಅನ್ನುವಂಥದ್ದು ನಮ್ಮ ಸರ್ಜೋಡಿ ಕಲಾವಂತರಿಗೆ ಎರಡನೇ ಸಂದಿನ ಎರಡನೇ ಕ್ವಶನ್.
ಹೌದು. ಪ್ರಶ್ನೆ. ಹೌದು.
ಅದಕ್ಕಿನ್ನು ಭಾಳ ಮಾತಾಡಲಾರ, ಯಥಾ ಪ್ರಕಾರ ಸತ್ಯ ಸುಂದರ ಚಾಲ್ ಹಾಡಿ
ಕಾಕ ಒಂದು ಪ್ರಶ್ನೆ ಕೇಳ್ಯಾನ್ರಿ. ಕ್ವಾಣೇಶ್ವರ ದೈತ ಬೀರ್ ದೇವ್ರ ಕ್ವಾಣೇಶ್ವರ ದೈತಗ್ ಹೊಡೆದಾನಲ್ರಿ.
ಮಾತಾಡೋಣ ಸರಿ.
ಹಾ, ಪಾಪ ಎಲ್ಲಿ ಬೀರ್ ದೇವ್ರ ತೊಳ್ಕೊಂಡಂತೇಳಿ ಕೇಳ್ಯಾರ್ರಿ.
ಹಾ, ಇನ್ನೊಂದು ಪ್ರಶ್ನೆ ನಮ್ಮ ಈ ಹುಲ್ಲೋಳಿ ಗ್ರಾಮದ ಹಿರಿಯರು ಕೇಳಿರ್ತಕ್ಕಂಥ ಪ್ರಶ್ನೆ ಇನ್ನೊಂದು ಯಾವ್ದಪ್ಪ ಅಂತ ಕೇಳಿದ್ರ,
ಕ್ವಾಣೇಶ್ವರ ದೈತಗ
ಲಿಂಗ ಬೀರದೇವ್ರ.
ಹೌದು.
ಲಿಂಗ ಬೀರದೇವರು ಮರ್ತ್ಯದೊಳಗ ಜನ್ಮ ಆಯ್ತು.
ಹೌದು.
ಲಿಂಗ ಬೀರದೇವ್ರ ಮರ್ತ್ಯದೊಳಗ ಜನ್ಮ ಆಗಿ ಆ ಪ್ರಥಮದೊಳಗೆ ಎಷ್ಟೋ ಮಂದಿ ಸಿದ್ಧರನ್ನ ಹೊಡೆದ.
ಹೌದು.
ಭಾಗಿ ಬಂಕನಾಥನ ಹೊಡೆದ, ಶಿಕಾಸುರನ ಹೊಡೆದ, ಗಜಲಿಂಬಿ ದೈತನ ಹೊಡೆದ, ಮತ್ತ ಮೇಲಾಗಿ ಕ್ವಾಣೂರ್ ದೈತನ ಹೊಡೆದ.
ಹೌದು. ಹೌದು.
ಕ್ವಾಣೂರ್ ದೈತನ ಹೊಡೆದ. ಇಟ್ಟೆಲ್ಲ ಮಂದಿನ ದೈತರನ್ನ ಬೀರಪ್ಪ ಹೊಡೆದ.
ಹೌದು.
ಬೀರದೇವರಿಗೆ ಪಾಪ ಬತ್ತೋ ಅನ್ನ ಅಥವಾ ಇಲ್ಲೋ ಅಂತ ಕೇಳ್ಯಾರ.
ಹೌದಾ?
ಪ್ರಥಮದೊಳಗೆ ಏನಾಗಿತ್ತು ಅಂತ ಕೇಳಿದ್ರ, ಬೀರದೇವರ ಅವತಾರ ಆಗೋದಕ್ಕಿಂತ ಮೊದಲನೇ ಬೀರಪ್ಪನ ಅವತಾರ ಯಾವ್ದಪ್ಪ ಅಂತಂದ್ರೆ ವೀರಭದ್ರ ಅವತಾರ.
ಹೌದಾ? ಕಡೆ ಕಡೆ ವೀರಭದ್ರ.
ಇನ್ನ ವೀರಭದ್ರ ಅವತಾರದೊಳಗೆ ಬೀರಪ್ಪ ಉಳ್ಕೊಂಡಿದ್ದ.
ಹೌದಾ?
ಮರ್ತ್ಯ ಲೋಕದೊಳಗೆ ಏನಾಗಿತ್ತು ಅಂತ ಕೇಳಿದ್ರ, ಜಂಬಿಗೆ ಜಮಖಂಡಿ ನಾಡಿನೊಳಗೆ ಮಂಟೂರ ಕಣಿ ಮ್ಯಾಲ ಒಂದು ಕಿವಿ ಹಾಸಿದ್ದ, ಒಂದು ಕಿವಿ ಹೊಚ್ಚಿದ್ದ, ಕ್ವಾಣೂರ್ದೈತ ಮಲ್ಕೊಂಡಿದ್ದ.
ಹೌದಾ?
ಬರೇ ಕ್ವಾಣೂರ್ದೈತ ಉಸುಲು ಬಿಟ್ಟಂದ್ರ 12 ಹರದಾರಿ ಹೋಗಿ ಬರ್ತಿತ್ತು. 12 ಹರದಾರಿ ಒಳಗೆ ಎಟ್ಟ ಪ್ರಾಣಿ ಪಕ್ಷಿ ಮನುಷ್ಯರು ಇರ್ತಿದ್ರು ನೋಡು, ಅವನು ಉಸುಲಿಗೆ ಸಿಕ್ಕಿ ಎಲ್ಲ ಅವನ ಶರೀರದೊಳಗೆ ಸೇರ್ತಿತ್ತು, ಎಲ್ಲ ಜೀವ ಹೊಕ್ಕಿದ್ದು.
ಅವೆಲ್ಲ ಹೌದು.
ಇದು ದಿನನಿತ್ಯ ಅವನು ಕಾಯಕ್ಕಾಗಿತ್ತು. ಒಂದು ಒಮ್ಮೆ ಉಸುಲು ಬಿಟ್ಟ ಅಂದ್ರ 12 ಹರದಾರಿ ಒಳಗೆ ಎಟ್ಟು ಪ್ರಾಣಿ ಪಕ್ಷಿ ಮೈತಿರ್ತಾವ, ಎಟ್ಟು ಮನುಷ್ಯರು ತಿರುಗಾಡ್ತಿರ್ತಾರ ನೋಡು, ಎಲ್ಲಾರು ಅವನು ಉಸುಲಿಗೆ ಸಿಕ್ಕ ಅವನ ಶರೀರದೊಳಗೆ ಹೋಗಿ ಸತ್ತು ಹೊಕ್ಕಿದ್ರು.
ಹೌದಾ? ಅಟ್ಟೆಲ್ಲ ಹೌದು.
ಇದು ದಿನನಿತ್ಯ ಇದು ಪಾಪ ಯಾರಿಗೆ ನೋಡ್ಲಾರ್ದಂಗಾಗಿತ್ತು.
ಹೌದು.
ಅವನ್ನ ಹೊಡೆಯುವಂತವ ಮತ್ತದೊಳಗೆ ಯಾರು ಇಲ್ಲದಂಗಾಗಿತ್ತು.
ಹೌದಾ?
ಪಾಪ ಯಾರು ಮಾಡಕತ್ತಾರ? ಕ್ವಾಣೂರ್ದೈತ ಮಾಡಕತ್ತಾನ.
ಹೌದು.
ಇದನ್ನ ನೋಡ್ಲಾರ್ದಕ್ಕಾಗಿ ದೇವಾಣ ದೇವತರು ಎಲ್ಲರೂ ಕೂಡಿ ಪಂಚಮುಖದ ಪರಮಾತ್ಮ ಮೊರೆ ಹೊಕ್ಕಾಗ ಪರಮಾತ್ಮ ಸೂರಮದೇವಿ ಹೊಟ್ಟಿ ಒಳಗ ವೀರಭದ್ರನೇ ಬಂದು ಬೀರಪ್ಪಾಗಿ ಜನ್ಮ ತಾಳಿ ಇಂಥ ಕಷ್ಟ ಕೊಡುವಂತ ಭಕ್ತರನ್ನ ಕಾಡುವಂತ ದೈತರೆಲ್ಲ ನೀನೇ ಸಂಹಾರ ಮಾಡು, ಇದಕ್ಕೆ ನಿನಗೆ ಪಾಪ ಬರಂಗಿಲ್ಲ ಅಂತ ತಿಳ್ಕೊಂಡು ಬೀರಪ್ಪ ವರು ನೀಡ್ಯಾನ.
ತಾಳೆ
ಬೀರಪ್ಪ ಅದ್ರ ಸಲುವಾಗಿ ಬಂದು ಅವ್ರನ್ನ ಮರ್ದನ ಮಾಡ್ಯಾನ.
ಹೌದು. ಹೌದಾ? ಹೊಡೆಯ ಕರೆಕ್ಟ್ ಹೊಡೆಯ ಬೀರಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಅದಕ್ಕ ಅವರು ಕರೆಕ್ಟ್ ಅಂತ ತಿಳ್ಕೊಂಡು ದೈವದವ್ರು ಒಪ್ಪಿಗೆ ಕೊಟ್ರು. ಅದಕ್ಕೆ ಭಾಳ ಮಾತಾಗಿ ಭಾಳ ಮಾತಾಡೋದು ಬೇಡ.
ಮದಕಣ ಮದಕಣ ಮಾಸ್ತರ
ಯಥಾ ಪ್ರಕಾರ ಚಾಲ ಹಾಡಿ ಮುಂದೆ ಹಾಡುವಂತ ಕಲಾವಿದರಿಗೆ ಪಾಳೆ ಕೊಡೋನು. ಮತ್ತೆ ನಮಗ ನಮ್ಮ ಅಪ್ಪಗಳಲ್ಲಿ ಕೂಡಿರ್ತಕ್ಕಂಥವ್ರು ಎಷ್ಟು ಕೇಳ್ತಾರ ನೋಡು, ನಮಗೆ ಎಷ್ಟು ತಿಳಿತೈತಿ, ನೀವು ಎಷ್ಟು ನಮಗೆ ವಿದ್ಯಾದಾನ ಮಾಡಿರಿ ಅಷ್ಟು ಹೇಳುವಂತ ಪ್ರಯತ್ನ ನಾವು ಮಾಡ್ತೇವೆ ತಿಳ್ಕೊಂಡ ಇನ್ನು ಯಥಾ ಪ್ರಕಾರ ತಂಗಿ ಚಾಲ್ ಹಾಡಿ ಮತ್ತೆ ಹಿರಿ ಕಲಾವಿದರಿಗೆ ಪಾಳೆ ಕೊಡೋಣ.
ಆತು, ನಾವೇನ್ ಶಾಣ್ಯರಲ್ಲ.